ಯಾಕಂದ್ರೆ ಮಂತ್ರಿಗಳು ಲೂಟಿಗೆ ಗೆದ್ಬಿಟ್ಟಾರೆ. C M C M dealing ಅವ್ರ ಮಗ ಮಾಡ್ಲಕತ್ತಾನ, ಬೈರತಿ ಸುರೇಶ್ ಅವ್ರು ಡೀಲಿಂಗ್ ಮಾಡ್ತಾರೆ, dk shivakumar ಅಣ್ಣ ತಮ್ಮ ಅವ್ರು ಲೂಟಿ ಮಾಡ್ಲಕತ್ತಾರೆ. ಎಲ್ಲ ಮಂತ್ರಿಗಳಿಗೂ ಈ ಸರ್ಕಾರ ಯಾವಾಗ ಹೋಗ್ತದೆ ಏನಿದ್ದು ಮಾಡ್ಕೊಂಡು ಕಡೆಕಾಗ್ಬೇಕು ಅನ್ನೋದು ಬಂದ್ಬಿಟ್ಟದೆ. ಮತ್ತು ಗ್ಯಾರಂಟಿ ನಿನ್ನೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು ಬದಾಮಿಯಲ್ಲಿ ಒಂದು ಭಾಷಣದಾಗ ಹೇಳ್ತಾರೆ, ನಾವು ಬದಾಮಿ ಸಂಪೂರ್ಣ ಅಭಿವೃದ್ಧಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸೀವಿ, ಯಾಕಂದ್ರೆ ನಮ್ಮಲ್ಲಿ ದುಡ್ಡಿಲ್ಲ, ಸಿದ್ದರಾಮಯ್ಯನ ಬಜೆಟ್ನಾಗ ದುಡ್ಡಿಲ್ಲ, ಅದಕ್ಕೆ ನರೇಂದ್ರ ಮೋದಿಯವ್ರು ಕೊಡ್ಬೇಕಂತ ಹೇಳ್ತಾರೆ. ಅಂದ್ರೆ ನೀವೆಲ್ಲ ಪುಕ್ಕಟ್ ಹಂಚ್ಕೋತ ಹೋಗ್ರಿ, ನರೇಂದ್ರ ಮೋದಿಯವ್ರನ್ನ ರೋಡ ಏರ್ಪೋರ್ಟ ರೈಲ್ವೆ ಮಾಡ್ಕೋತ ಅವ್ರು ಹೋಗ್ಲಿ, ನೀವು ಇದ್ರ ಲೂಟಿ ಮಾಡ್ಕೋತ ಬಡವ್ರ ಹೆಸರಲ್ಲೇ ಆಟ ಕೊಟ್ಟಿನಿ ಇಟ್ಟು ಕೊಟ್ಟಿನಿ ಅಂತೇಳಿ ಕರ್ನಾಟಕ ಪೂರ್ತಿ ಬೊಕ್ಕಸವನ್ನು ಗ್ಯಾರಂಟಿ ಬರೀ ಒಂದು ನೆಪ ಅಟ್ಟೆ, ಗ್ಯಾರಂಟಿ ಬಿಟ್ಟರು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಐತಿ. ಕರ್ನಾಟಕದ ಸಂಪನ್ಮೂಲ ಹಿಟ್ಟೈತಿ, ಬಡವ್ರಿಗೆ ಕೊಡೋದು ಕೊಟ್ಟರು ಸಹ ಅಭಿವೃದ್ಧಿ ಮಾಡುವಷ್ಟು ಒಂದು ಮಾನಸಿಕವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ವಿಷನ್ ಇರಬೇಕು, ಅದು ಇಲ್ಲ. cm siddaramaiah ಅವರು ಏನಾಗ್ಬಿಟ್ಟಾರೆ ಪಾಪ, ಟೆನ್ಷನ್ ಭಾಳ ಆಗೈತೆ ಅವ್ರಿಗೆ. ದಿನ ಒಬ್ಬ ಎಮ್ ಎಲ್ ಎ ಈ ರೀತಿ ಆಳಂದ್ ಎಮ್ ಎಲ್ ಎ ಆಯಿತು, ಈಗ ರಾಜು ಕಾಗೆ ಆಯಿತು, ಅವ್ರು ಯಾರು ಕೃಷ್ಣಪ್ಪ ಆಯಿತು, ಮತ್ತು ನಮ್ಮ ಮಂಡ್ಯದ ಬಂಡಿ ಸಿದ್ದೇನಗೌಡ್ರು ಯಾರು ಅವರು, ಬಂಡಿ ಸಿದ್ದೇಗೌಡ್ರು ಅವ್ರ ಅವ್ರ ಮಗ ಅದಾರ, ಅವ್ರು ಅವರು ಅವ್ರು ನೀನು ಹೇಳ್ಯಾರ, ಇವರು ನಮ್ಮೆಲ್ಲ ಜಮೀನ ಎಲ್ಲ ಜಾ ಸಾಬ್ರಿ ಕೊಟ್ಟು ನಮ್ಗೆ ಐತಿ ಅನ್ನೋದು ಕಾಂಗ್ರೆಸ್ ಎಮ್ ಎಲ್ ಎಗಳ ಬಳಿ ಈ ಜಾಗೃತಿ ಬರ್ಲಕತ್ತೆ. ನಾ ಹೇಳ್ತೀನಿ ಸಿದ್ದರಾಮಯ್ಯನವ್ರಿಗೆ, ನೀವು ನಿಮ್ಗೆ ಆಗಲಿಲ್ಲ ಅಂದ್ರೆ ವಿಧಾನಸಭೆ ವಿಸರ್ಜನೆ ಮಾಡಿರಿ, ತಪ್ಪಿ ಸಹಿತ dk shivakumar ಕೈ ಕರ್ನಾಟಕ ಕೊಡಬೇಡಿ. ನೀವು ಮಾಡಿರೋ ಲೂಟಿ ಸ್ವಲ್ಪ, dk shivakumar ಇದ್ರೆ ಇಡೀ ಕರ್ನಾಟಕ ಮಾರ್ಕೊಂಡು ಹೋಗ್ತಾನೆ.
ಇಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ.
ಅದಕ್ಕೆ ನಾ ಆಗ್ರಹ ಮಾಡ್ತೀನಿ, ಈ ರಾಜ್ಯ ಸರ್ಕಾರ ವಿಸರ್ಜನೆ ಆಗಬೇಕು, ರಾಜ್ಯಪಾಲರು ಮಧ್ಯಸ್ಥಿಕೆ ವಹಿಸ್ಬೇಕು. ಕರ್ನಾಟಕದಲ್ಲಿ ಏನು ಇಷ್ಟೊಂದು ದೊಡ್ಡ ಕಾಂಗ್ರೆಸ್ನಲ್ಲಿ ಭಿನ್ನಮತ ಸ್ಫೋಟ ಆಗಿದೆ ಮತ್ತು ಬಿ ಜೆ ಪಿಯಲ್ಲಿ ಅಧ್ಯಕ್ಷತೆ ವೈಫಲ್ಯದಿಂದ ಇವತ್ತು ಪಾಪ ಅವರ ತಂದೆ ಎಂಬತ್ತು ವರ್ಷದ ತಂದೆ ಬಿ ಜೆ ಪಿ ಆಫೀಸ್ನಾಗ ಬಂದು ಕೂತು ಹೆಂಗಾರ ಮಾಡಿ ನನ್ನ ಮಗನ್ನ ಅಧ್ಯಕ್ಷ ಮುಂದುವರ್ಸಲಿ, ನಾ ಪ ಕರ್ನಾಟಕ ಪ್ರವಾಸ ಮಾಡ್ತೀನಿ. ಈಗ ಬಿ ಜೆ ಪಿ ಇಬ್ಬರು ಅಧ್ಯಕ್ಷರು, ಒಬ್ಬ ಅಪ್ಪ ಒಬ್ಬ ಮಗ. ಅಪ್ಪ ಸೂಪರ್ ಅಧ್ಯಕ್ಷ, ಇವ ಇದ್ರ ಕಂಡೆಮ್ ಅಧ್ಯಕ್ಷ.
ಅಲ್ಲಿ ಎದಕ್ಕೆ ಬಂದು
ಅಂದ್ರೆ ಕಂಡೆ ಮಗನಿಗೆ ಏನೂ ಇಲ್ಲ. ವಿಜಯೇಂದ್ರ ಅಂದ್ರೆ ಯಾರು?
ಅಲ್ಲ, ಈಗ ಯಾಕೆ ಬಂದು ಕೂಗ್ತಾ ಇದಾರೆ ಯಡಿಯೂರಪ್ಪ ಈಗ ಮತ್ತೆ?
ಅವ್ರ ತಮ್ಮ ಮಗನ ಸಲಾಗಿ ಬಿ ಜೆ ಪಿ ಉದ್ಧಾರಕ್ಕಲ್ಲ, ಕರ್ನಾಟಕ ಬಡವ್ರ ಜನರ ಉದ್ಧಾರಕ್ಕಲ್ಲ, ವಿಜಯೇಂದ್ರ ಅಧ್ಯಕ್ಷ ಆಗ್ಬೇಕು, ಮುಂದೆ ಮುಖ್ಯಮಂತ್ರಿ ಆಗ್ಬೇಕು. ನಾ ಇದ್ದಾಗ ಸ್ವಲ್ಪ ಲೂಟಿ ಮಾಡ್ಯಾನ, ಅದ್ರ ಹತ್ತು ಪಟ್ಟು ಲೂಟಿ ಮಾಡಬೇಕು.
ಸರ್, ಯಡಿಯೂರಪ್ಪನವರಿಗೆ ರಾಜ್ಯ ರಾಜ್ಯ ಪ್ರವಾಸ ಮಾಡ್ತಾರಂತೆ, ಸಿದ್ಧತೆ ನಡೆಸಿದ್ದಾರೆ.
ವಾರಕ್ಕೆ ವಾರಕ್ಕೆ ಎರಡು ಜಿಲ್ಲೆ.
ಎದ್ರ ಸಲುವಾಗಿ ಮಾಡ್ತೀವಿ?
ಮೊದಲು ನಿಮ್ಮ ಮಗನ ರಾಜೀನಾಮೆ ಕೊಡ್ಸು. ನಿ ನಿಜವಾಗಿ ಯಡಿಯೂರಪ್ಪನವ್ರಿಗೆ ಕರ್ನಾಟಕ ಬೀಜ ಬಿ ಜೆ ಪಿಯನ್ನು ಪುನಃಸ್ಥಾಪನೆ ಆಗ್ಬೇಕಾದ್ರೆ ಮೊದಲು ನಿನ್ನ ಮಗನ್ನ ನಿಮ್ಮ ಮನ್ಯಾಗ ಇಟ್ಕೊಂಡು ಅಲ್ಲೇ ಪಾಕ್ ತಿನ್ಸು.
ಅಲ್ಲ, ಮಗನ ಸ್ಥಾನ ಉಳಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಬುದ್ಧಿ ಇಲ್ಲ ಅದು ಬಲ್ಲಿ, ಏನು ಒಬ್ಬ ಕ್ರಿಮಿನಲ್ ಬುದ್ಧಿ ಇದೆ. ಬರೀ ಡೂಪ್ಲಿಕೇಟ್ ಸಹಿ ಮಾಡೋದು, ಯಾರ್ಯಾರ್ದಾರ ಸಿ ಡಿ ಮಾಡಿ ಇಡೋದು, ಇದು ವಿಜಯೇಂದ್ರನ ಕೆಟ್ಟ ಚಟ ಅದ. ಇಂಥವ್ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಆದರೂ ಉದ್ಧಾರ ಆಗೋದಿಲ್ಲ.
ಅಲ್ಲ, ಮಗನ ಸ್ಥಾನ ಉಳಿಸ್ಲಿಕ್ಕೆ ಯಡಿಯೂರಪ್ಪ ಅವರಿಗೆ.
ಓನ್ಲಿ ಮಗನ ಸ್ಥಾನ. ಕರ್ನಾಟಕ ಬಿ ಜೆ ಪಿ ಒಳ್ಳೇದು ಮಾಡಿ ನರೇಂದ್ರ ಮೋದಿಯವ್ರ ಹಂಗೆ ತ್ಯಾಗಮಯಿ ಇದ್ದಂದ್ರೆ ನಾವು ಎಸ್ ತಲೆಬಾಗ್ತಿದ್ವಿ. ನಮ್ಮ ಇವ್ರು ಅದಾರಲ್ಲ ಉತ್ತರ ಪ್ರದೇಶ ಯೋಗಿನ ಆದಿತ್ಯನಾಥ್ ಹಂಗಿದ್ರೆ, ಅರೆ ನಿನ್ನ ಮಗನ ಸಲುವಾಗಿ ಅಡ್ಡಾಡ್ತಾ ಇದ್ದೀರಿ, ಪಕ್ಷಕ್ಕೆ ಏನಾಗೋದು? ನಿನ್ನ ಮಗನಿಂದ ಪಕ್ಷ ಹಾಳಾಗ್ಲಕತ್ತೈತಿ.
ಸರ್, ಪ್ರವಾಸದ ಉದ್ದೇಶ
ಮೊದಲೇ ಕ್ಯಾನ್ಸರ್ ಅಂದರೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ, ಆ ಕ್ಯಾನ್ಸರ್ ಗಂಟು ತೆಗಿಬೇಕಾದ್ರೆ ವಿಜೇಂದ್ರ ತೆಗೆದ್ರೆ ಅವಾಗ ಯಡಿಯೂರಪ್ಪ ಅಡ್ಡಾಡ್ತಾರೆ ನೋಡ್ರಿ. ನಾಳೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ ತೆಗೆದ್ರ ಮ್ಯಾಗ ಯಡಿಯೂರಪ್ಪ ಏನು ಹೇಳ್ಯಾರ ಮೊನ್ನೆ ಅಮಿತ್ ಶಾ ಬಂದಾಗ, ನನ್ನ ಮನಗ ತೆಗೆದ್ರ ಒಂದು ವಾರನಾಗ ನಾ ಸಾಯ್ತೀನಿ ಅಂತ ಹೇಳ್ಯಾರ. ಈ ಯಡಿಯೂರಪ್ಪ ಸಾಯೋದು ಹುಟ್ಟುದ್ರ ಸಲ ಕರ್ನಾಟಕದ ಭವಿಷ್ಯ ನಿಂದಿರಬಾರ್ದು. ನಮ್ಗೆ ಪ್ರಾಮಾಣಿಕವಾದಂಥ ಒಂದು ಸರ್ಕಾರ ಬೇಕಾಗಿತ್ತು ರಾಜ್ಯದಲ್ಲಿ. ಭ್ರಷ್ಟಾಚಾರ ಕಡಿಮೆ ಆಗ್ಬೇಕು, ಬಡ ಬಗ್ಗರಿಗೆ ನೀರಾವರಿ ಅಭಿವೃದ್ಧಿಯಾಗಿ ಜನ ನೆಮ್ಮದಿಯಿಂದ ಇರ್ಬೇಕು. ಕರ್ನಾಟಕ ಭಾಳ ಸುಸಂಸ್ಕೃತ ರಾಜ್ಯವಾರು ಪ್ರೆಸಿಡೆಂಟ್ ಅಂತ ಹೇಳ್ಯಾರ, ಇದೇ ಶಬ್ದ ಉಪಯೋಗ ಮಾಡ್ಯಾರ. ಅದಕ್ಕೆ ಏನಾರು ಮಾಡಿ ನನ್ನ ಮಗನ ಉಳಿಸ್ರಿ, ಇಲ್ಲಕ ನಾ ಸಾಯ್ತೀನಿ. ಒಬ್ಬ ಯಡಿಯೂರಪ್ಪ ಸಾಯಿದ್ರಿಂದ ಕರ್ನಾಟಕ ಒಳ್ಳೇದಾಗ್ತದಂದ್ರೆ ಒಳ್ಳೇದಾಗಲಿ.
ದಾವಣಗೆರೆನೇ ಉದಾಹರಣೆ ಕೊಟ್ಟು ಹೇಳಿದ್ರಂತೆ ಸರ್.
ಆ ಹೌದ್ರಿ, ಸಿದ್ದೇಶ್ವರ ವಿರುದ್ಧ ವಿಜಯೇಂದ್ರನೇ ಪ್ರಚಾರ ಮಾಡಿ ಶಾಮನೂರು ಶಿವಶಂಕರಪ್ಪನ ಸೊಸೈಟಿ ಕೊಟ್ಟರೆ ಆರಿಸಿ ಬರ್ತಿತ್ತು.
ಕೈಯಾಂದೆ ಕಳ್ಕೊಂಡ್ರೆ ದಾವಣಗೆರೆ.
ಅಲ್ಲಿ ಬಳ್ಳಾರಿ ಒಳಗೆ ಪಾಪ ನಮ್ಮ ನಾಯಕತ್ತಿದ್ರು ಬಿ ವಿ ನಾಯಕತ್ತಳಿ, ಭಗವಂತ ನಾಯಕ್, ನಮ್ಮ ರಮೇಶ್ ಜಾರಕಿಹೊಳಿ ಹಳೆ, ಅವ್ರಿಗೆ ಕೊಟ್ಟರೆ ಎರಡು ಲಕ್ಷ ಇಲ್ಲೇ ಬರ್ತಿತ್ತು. ಉಮೇಶ್ ಜಾಧವ್ಗೆ ಇಲ್ಲಿ ಖರ್ಗೆನಗೌಡ ಮಿಲಾಪಿ ಮಾಡಿಕೊಂಡು ಆ ಉಮೇಶ್ ಜಾಧವ್ ರೊಕ್ಕನೇ ಕೊಡಲಿಲ್ಲ ಪಾರ್ಟಿ ಫಂಡ್, ಪಾಪ ಜಾಧವ್ ಸೋತರು. ಅಲ್ಲಿ ಕೂಬಾನ್ ಪರಿಸ್ಥಿತಿ ಈಗೇನು B J P M L A ಅದಲ್ಲ ಬೀದರ್ನಾಗ ಎಲ್ಲರೂ ವಿರುದ್ಧ ಮಾಡ್ತಾರೆ. ಎಲ್ಲರೂ ಈಶ್ವರ ಕಂಡ್ರೆ ಮನ್ಯಾಗ ಇರ್ತಾರೆ ಮುಂಜಾನೆ ಇವತ್ತು ಎತ್ಕೊಂಡು, ನಾನು ಲಿಂಗಾಯತ ನೀನು ಲಿಂಗಾಯತ, ಜೈ ಗುರು ಬಸವ ಜೈ ಗುರು. ಇಂಥ ಕಳ್ಳರು ತೊಗೊಂಡು ಏನು ಮಾಡೋದ್ರಿ? ಯಾಕಂದ್ರೆ ಮಂತ್ರಿಗಳು ಲೂಟಿಗೆ ಎದ್ದು ಬಿಟ್ಟಾರೆ. C M C M dealing ಅವ್ರ ಮಗ ಮಾಡ್ಲಕತ್ತಾನ, ಭೈರತಿ ಸುರೇಶ್ ಅವ್ರು ಡೀಲಿಂಗ್ ಮಾಡ್ತಾರೆ, dk shivakumar ಅಣ್ಣ ತಮ್ಮ ಅವ್ರು ಲೂಟಿ ಮಾಡ್ಲಕತ್ತಾರೆ. ಎಲ್ಲ ಮಂತ್ರಿಗಳಿಗೂ ಈ ಸರ್ಕಾರ ಯಾವಾಗ ಹೋಗ್ತದೆ ಏನಿದ್ದು ಮಾಡ್ಕೊಂಡು ಕಡೆಯಕ್ಕಾಗಬೇಕು ಅನ್ನೋದು ಬಂದ್ಬಿಟ್ಟದೆ. ಮತ್ತು ಗ್ಯಾರಂಟಿ ನಿನ್ನೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು ಬದಾಮಿಯಲ್ಲಿ ಒಂದು ಭಾಷಣದಾಗ ಹೇಳ್ತಾರೆ, ನಾವು ಬದಾಮಿಯ ಸಂಪೂರ್ಣ ಅಭಿವೃದ್ಧಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸೀವಿ. ಯಾಕಂದ್ರೆ ನಮ್ಮಲ್ಲಿ ದುಡ್ಡಿಲ್ಲ, ಸಿದ್ದರಾಮಯ್ಯನ ಬಜೆಟ್ನಾಗ ದುಡ್ಡಿಲ್ಲ, ಅದಕ್ಕೆ ನರೇಂದ್ರ ಮೋದಿಯವ್ರು ಕೊಡ್ಬೇಕಂತ ಹೇಳ್ತಾರೆ. ಅಂದ್ರೆ ನೀವೆಲ್ಲ ಪುಕ್ಕಟ್ ಹಂಚ್ಕೋತ ಹೋಗ್ರಿ, ನರೇಂದ್ರ ಮೋದಿಯವ್ರನ್ನ ರೋಡ ಏರ್ಪೋರ್ಟ ರೈಲ್ವೆ ಮಾಡ್ಕೋತ ಅವ್ರು ಹೋಗಲಿ, ನೀವು ಇದ್ರ ಲೂಟಿ ಮಾಡ್ಕೋತ ಬಡವ್ರ ಹೆಸರಲ್ಲೇ ಆಟ ಕೊಟ್ಟಿನಿ ಇಟ್ಟು ಕೊಟ್ಟಿನಿ ಅಂತೇಳಿ ಕರ್ನಾಟಕ ಪೂರ್ತಿ ಬೊಕ್ಕಸವನ್ನು ಗ್ಯಾರಂಟಿ ಬರೀ ಒಂದು ನೆಪ ಅಟ್ಟೆ.
ಗ್ಯಾರಂಟಿ ಬಿಟ್ಟರು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಐತಿ. ಕರ್ನಾಟಕದ ಸಂಪನ್ಮೂಲ ಹಿಟ್ಟೈತಿ, ಬಡವ್ರಿಗೆ ಕೊಡೋದು ಕೊಟ್ಟರು ಸಹ ಅಭಿವೃದ್ಧಿ ಮಾಡುವಷ್ಟು ಒಂದು ಮಾನಸಿಕವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ವಿಷನ್ ಇರಬೇಕು, ಅದು ಇಲ್ಲ. ಸಿ ಎಂ siddaramaiah ಅವರು ಏನಾಗ್ಬಿಟ್ಟಾರೆ ಪಾಪ, ಟೆನ್ಷನ್ ಭಾಳ ಆಗೈತೆ ಅವ್ರಿಗೆ. ದಿನ ಒಬ್ಬ ಎಮ್ ಎಲ್ ಎ ಈ ರೀತಿ ಆಳಂದ್ ಎಮ್ ಎಲ್ ಎ ಆಯಿತು, ಈಗ ರಾಜು ಕಾಗೆ ಆಯಿತು, ಅವ್ರು ಯಾರು ಕೃಷ್ಣಪ್ಪ ಆಯಿತು, ಮತ್ತು ನಮ್ಮ ಮಂಡ್ಯದ ಬಂಡಿ ಸಿದ್ದೇನಗೌಡ್ರು ಯಾರು ಅವರು, ಬಂಡಿ ಸಿದ್ದೇಗೌಡ್ರು ಅವ್ರ ಅವ್ರ ಮಗ ಅದಾರ, ಅವ್ರು ಅವರು ಅವ್ರು ನೀನು ಹೇಳ್ಯಾರ, ಇವರು ನಮ್ಮೆಲ್ಲ ಜಮೀನ ಎಲ್ಲ ಜಾ ಸಾಬ್ರಿ ಕೊಟ್ಟು ನಮ್ಗೆ ಐತಿ ಅನ್ನೋದು ಕಾಂಗ್ರೆಸ್ ಎಮ್ ಎಲ್ ಎಗಳ ಬಲ್ಲಿ ಈ ಜಾಗೃತಿ ಬರ್ಲಕತ್ತ.
ಕೃಷ್ಣಪ್ಪ
ನಾ ಹೇಳ್ತೀನಿ ಸಿದ್ದರಾಮಯ್ಯನವ್ರಿಗೆ, ನೀವು ನಿಮ್ಗೆ ಆಗಲಿಲ್ಲ ಅಂದ್ರೆ ವಿಧಾನಸಭೆ ವಿಸರ್ಜನೆ ಮಾಡಿರಿ, ತಪ್ಪಿ ಸಹಿತ dk shivakumar ಕೈ ಕರ್ನಾಟಕ ಕೊಡಬೇಡಿ. ನೀವು ಮಾಡಿರೋ ಲೂಟಿ ಸ್ವಲ್ಪ, dk shivakumar ಇದ್ರೆ ಇಡೀ ಕರ್ನಾಟಕ ಮಾರ್ಕೊಂಡು ಹೋಗ್ತಾನೆ.
ಇಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ.
ಅದಕ್ಕೆ ನಾ ಆಗ್ರಹ ಮಾಡ್ತೀನಿ, ಈ ರಾಜ್ಯ ಸರ್ಕಾರ ವಿಸರ್ಜನೆ ಆಗಬೇಕು, ರಾಜ್ಯಪಾಲರು ಮಧ್ಯಸ್ಥಿಕೆ ವಹಿಸ್ಬೇಕು. ಕರ್ನಾಟಕದಲ್ಲಿ ಏನು ಇಷ್ಟೊಂದು ದೊಡ್ಡ ಕಾಂಗ್ರೆಸ್ನಲ್ಲಿ ಭಿನ್ನ ಮತ ಸ್ಫೋಟ ಆಗಿದೆ ಮತ್ತು ಬಿ ಜೆ ಪಿಯಲ್ಲಿ ಅಧ್ಯಕ್ಷತೆ ವೈಫಲ್ಯದಿಂದ ಇವತ್ತು ಪಾಪ ಅವರ ತಂದೆ, ಎಂಬತ್ತು ವರ್ಷದ ತಂದೆ ಬಿ ಜೆ ಪಿ ಆಫೀಸ್ನಾಗ ಬಂದು ಕೂತು ಹೆಂಗಾರ ಮಾಡಿ ನನ್ನ ಮಗನ್ನ ಅಧ್ಯಕ್ಷ ಮುಂದುವರ್ಸಲಿ, ನಾ ಕರ್ನಾಟಕ ಪ್ರವಾಸ ಮಾಡ್ತೀನಿ. ಈಗ ಬಿ ಜೆ ಪಿ ಇಬ್ಬರು ಅಧ್ಯಕ್ಷರು, ಒಬ್ಬ ಅಪ್ಪ ಒಬ್ಬ ಮಗ. ಅಪ್ಪ ಸೂಪರ್ ಅಧ್ಯಕ್ಷ, ಇವ ಇದ್ರ ಕಂಡೆಮ್ ಅಧ್ಯಕ್ಷ.
ಅಲ್ಲಿ ಎದಕ್ಕೆ ಬಂದು ಕೂಗ್ತಾ ಇದ್ದಾರೆ?
ಅಂದ್ರೆ ಕಂಡೆಮ್ ಮಗನಿಗೆ ಏನೂ ಇಲ್ಲ. ವಿಜಯೇಂದ್ರ ಅಂದ್ರೆ ಯಾರು?
ಅಲ್ಲಿ ಈಗ ಯಾಕೆ ಬಂದು ಕೂಗ್ತಾ ಇದ್ದಾರೆ ಯಡಿಯೂರಪ್ಪ ಈಗ ಮತ್ತೆ?
ಅವ್ರ ತಮ್ಮ ಮಗನ ಸಲಾಗಿ ಬಿ ಜೆ ಪಿ ಉದ್ಧಾರಕ್ಕಲ್ಲ, ಕರ್ನಾಟಕ ಬಡವ್ರ ಜನರ ಉದ್ಧಾರಕ್ಕಲ್ಲ. ವಿಜಯೇಂದ್ರ ಅಧ್ಯಕ್ಷ ಆಗ್ಬೇಕು, ಮುಂದೆ ಮುಖ್ಯಮಂತ್ರಿ ಆಗ್ಬೇಕು. ನಾ ಇದ್ದಾಗ ಸ್ವಲ್ಪ ಲೂಟಿ ಮಾಡ್ಯಾನ, ಅದ್ರ ಹತ್ತು ಪಟ್ಟು ಲೂಟಿ ಮಾಡಬೇಕು.
ಸರ್, ಯಡಿಯೂರಪ್ಪ ಅವರಿಗೆ ರಾಜ್ಯ ರಾಜ್ಯ ಪ್ರವಾಸವನ್ನು ಮಾಡ್ತಾರಂತೆ, ಸಿದ್ಧತೆ ನಡೆಸಿದ್ದಾರೆ.
ವಾರಕ್ಕೆ ವಾರಕ್ಕೆ ಎರಡು ಜಿಲ್ಲೆ.
ಎದ್ರ ಸಲುವಾಗಿ ಮಾಡ್ತಿ? ಮೊದಲು ನಿಮ್ಮ ಮಗನ ರಾಜೀನಾಮೆ ಕೊಡ್ಸು. ನಿ ನಿಜವಾಗಿ ಯಡಿಯೂರಪ್ಪನವ್ರಿಗೆ ಕರ್ನಾಟಕ ಬೀಜ ಬಿ ಜೆ ಪಿಯನ್ನು ಪುನಃಸ್ಥಾಪನೆ ಆಗ್ಬೇಕಾದ್ರೆ ಮೊದಲು ನಿನ್ನ ಮಗನ್ನ ನಿಮ್ಮ ಮನ್ಯಾಗ ಇಟ್ಕೊಂಡು ಅಲ್ಲೇ ಪಾಕ್ ತಿನ್ಸು.
ಅಲ್ಲ, ಮಗನ ಸ್ಥಾನ ಉಳಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಬುದ್ಧಿ ಇಲ್ಲ ಅದು ಬಲ್ಲಿ, ಏನು ಒಬ್ಬ ಕ್ರಿಮಿನಲ್ ಬುದ್ಧಿ ಇದೆ, ಬರೀ ಡೂಪ್ಲಿಕೇಟ್ ಸಹಿ ಮಾಡೋದು, ಯಾರ್ಯಾರ್ದಾರ ಸಿ ಡಿ ಮಾಡಿ ಇಡೋದು, ಇದು ವಿಜಯೇಂದ್ರನ ಕೆಟ್ಟ ಚಟ ಅದ. ಇಂಥವ್ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಆದರೂ ಉದ್ಧಾರ ಆಗೋದಿಲ್ಲ.
ಅಲ್ಲ, ಮಗನ ಸ್ಥಾನ ಉಳಿಸ್ಲಿಕ್ಕೆ ಯಡಿಯೂರಪ್ಪ ಅವರಿಗೆ.
ಓನ್ಲಿ ಮಗನ ಸ್ಥಾನ. ಕರ್ನಾಟಕ ಬಿ ಜೆ ಪಿ ಒಳ್ಳೇದು ಮಾಡಿ ನರೇಂದ್ರ ಮೋದಿ ಅವ್ರಂಗೆ ತ್ಯಾಗಮಯಿ ಇದ್ದಂದ್ರೆ ನಾವು ಎಸ್ ತಲೆಬಾಗ್ತಿದ್ವಿ. ನಮ್ಮ ಇವ್ರು ಅದಾರಲ್ಲ ಉತ್ತರ ಪ್ರದೇಶ ಯೋಗಿನ ಆದಿತ್ಯನಾಥ್ ಹಂಗಿದ್ರೆ, ಅರೆ ನಿನ್ನ ಮಗನ ಸಲುವಾಗಿ ಅಡ್ಡಾಡ್ತಾ ಇದ್ದೀರಿ, ಪಕ್ಷಕ್ಕೆ ಏನಾಗೋದು? ನಿನ್ನ ಮಗನಿಂದ ಪಕ್ಷ ಹಾಳಾಗ್ಲಕತ್ತೈತಿ.
ಸರ್, ಪ್ರವಾಸದ ಉದ್ದೇಶ.
ಮೊದಲೇ ಕ್ಯಾನ್ಸರ್ ಅಂದರೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ, ಆ ಕ್ಯಾನ್ಸರ್ ಗಂಟು ತೆಗಿಬೇಕಾದ್ರೆ ವಿಜೇಂದ್ರ ತೆಗೆದ್ರೆ ಅವಾಗ ಯಡಿಯೂರಪ್ಪ ಅಡ್ಡಾಡ್ತಾರೆ ನೋಡ್ರಿ. ನಾಳೆ ಬಿ ಜೆ ಪಿ ರಾಜ್ಯಾಧ್ಯಕ್ಷ ತೆಗೆದ್ರ ಮ್ಯಾಗ ಯಡಿಯೂರಪ್ಪ ಏನು ಹೇಳ್ಯಾರ ಮೊನ್ನೆ ಅಮಿತ್ ಶಾ ಬಂದಾಗ, ನನ್ನ ಮನಗ ತೆಗೆದ್ರ ಒಂದು ವಾರನಾಗ ನಾ ಸಾಯ್ತೀನಿ ಅಂತ ಹೇಳ್ಯಾರ. ಈ ಯಡಿಯೂರಪ್ಪ ಸಾಯೋದು ಹುಟ್ಟುದ್ರ ಸಲ ಕರ್ನಾಟಕದ ಭವಿಷ್ಯ ನಿಂದಿರಬಾರ್ದು.
ನಮ್ಗೆ ಪ್ರಾಮಾಣಿಕವಾದಂಥ ಒಂದು ಸರ್ಕಾರ ಬೇಕಾಗಿತ್ತು ರಾಜ್ಯದಲ್ಲಿ. ಭ್ರಷ್ಟಾಚಾರ ಕಡಿಮೆ ಆಗ್ಬೇಕು, ಬಡ ಬಗ್ಗರಿಗೆ ನೀರಾವರಿ ಅಭಿವೃದ್ಧಿಯಾಗಿ ಜನ ನೆಮ್ಮದಿಯಿಂದ ಇರ್ಬೇಕು. ಕರ್ನಾಟಕ ಭಾಳ ಸುಸಂಸ್ಕೃತ ರಾಜ್ಯವಾರು ಪ್ರೆಸಿಡೆಂಟ್ ಅಂತ ಹೇಳ್ಯಾರ, ಇದೇ ಶಬ್ದ ಉಪಯೋಗ ಮಾಡ್ಯಾರ. ಅದಕ್ಕೆ ಏನಾರು ಮಾಡಿ ನನ್ನ ಮಗನ ಉಳಿಸ್ರಿ, ಇಲ್ಲಕ ನಾ ಸಾಯ್ತೀನಿ. ಒಬ್ಬ ಯಡಿಯೂರಪ್ಪ ಸಾಯಿದ್ರಿಂದ ಕರ್ನಾಟಕ ಒಳ್ಳೇದಾಗ್ತದಂದ್ರೆ ಒಳ್ಳೇದಾಗಲಿ.
ದಾವಣಗೆರೆನೇ ಉದಾಹರಣೆ ಕೊಟ್ಟು ಹೇಳಿದ್ರಂತೆ ಸರ್.
ಆ ಹೌದ್ರಿ, ಸಿದ್ದೇಶ್ವರ ವಿರುದ್ಧ ವಿಜಯೇಂದ್ರನೇ ಪ್ರಚಾರ ಮಾಡಿ ಶಾಮನೂರು ಶಿವಶಂಕರಪ್ಪನ ಸೊಸೈಟಿ ಕೊಟ್ಟರೆ ಆರಿಸಿ ಬರ್ತಿತ್ತು.
ಕೈಯಾಂದೆ ಕಳ್ಕೊಂಡ್ರೆ ದಾವಣಗೆರೆ.
ಅಲ್ಲಿ ಬಳ್ಳಾರಿ ಒಳಗೆ ಪಾಪ ನಮ್ಮ ನಾಯಕತ್ತಿದ್ರು ಬಿ ವಿ ನಾಯಕತ್ತಳಿ, ಭಗವಂತ ನಾಯಕ್, ನಮ್ಮ ರಮೇಶ್ ಜಾರಕಿಹೊಳಿ ಹಳೆಯ, ಅವ್ರಿಗೆ ಕೊಟ್ಟರೆ ಎರಡು ಲಕ್ಷ ಇಲ್ಲೇ ಬರ್ತಿತ್ತು. ಉಮೇಶ್ ಜಾಧವ್ಗೆ ಇಲ್ಲಿ ಖರ್ಗೆನಗೌಡ ಮಿಲಾಪಿ ಮಾಡಿಕೊಂಡು ಆ ಉಮೇಶ್ ಜಾಧವ್ ರೊಕ್ಕನೇ ಕೊಡಲಿಲ್ಲ ಪಾರ್ಟಿ ಫಂಡ್, ಪಾಪ ಜಾಧವ್ ಸೋತರು. ಅಲ್ಲಿ ಕೂಬಾನ್ ಪರಿಸ್ಥಿತಿ ಈಗೇನು B J P M L A ಅದಲ್ಲ ಬೀದರ್ನಾಗ ಎಲ್ಲರೂ ವಿರುದ್ಧ ಮಾಡ್ತಾರೆ. ಎಲ್ಲರೂ ಈಶ್ವರ ಖಂಡ್ರೆ ಮನ್ಯಾಗ ಇರ್ತಾರೆ ಮುಂಜಾನೆ ಇವತ್ತು ಎತ್ಕೊಂಡು, ನಾನು ಲಿಂಗಾಯತ ನೀನು ಲಿಂಗಾಯತ, ಜೈ ಗುರು ಬಸವ ಜೈ ಗುರು. ಇಂಥ ಕಳ್ಳರು ತೊಗೊಂಡು ಏನು ಮಾಡೋರ್ದಿರಿ?